ನಮಸ್ತೆ ಸರ್.
ನಮಸ್ಕಾರ, ಕುತ್ಕೋರಿ. ಟೀಚರು ಹಾಜರಿ ಆಗ್ತೇನೆ ನೋಡ್ರಿ, ಹಾಜರಿ ಆಗ್ತೇನೆ ನೋಡ್ರಿ. ಪ್ರಥಮ್, ಬಸವರಾಜ್, ಸಮರ್ಥ್, ರಾಮು.
Yes sir.
ಎದ್ ನಿಂತ್ಕೋ ರಾಮು. ನಿನ್ನೆ ಶಾಲೆಗೆ ಬರ್ಲಿಲ್ಲ?
ಸರ್, ನಮ್ಮ ಅಜ್ಜಿ ಸತ್ತೋಗಿದ್ರು ಸರ್.
ಏ, ಒಂದೇ ಅಜ್ಜಿನ ಎರಡ್ ಸಲ ಅಂತ ಸಹಿಸ್ತೀಯೋ? ಹೋದ್ ತಿಂಗಳು ಅಜ್ಜಿ ಸತ್ತಿದ್ದೆ ಅಂದೆ.
ಸರ್, ಇದು ಮತ್ತೊಂದು ಅಜ್ಜಿ ಸರ್.
ಎಷ್ಟ್ ಜನ ಅಜ್ಜಿಯೋ ನಿನ್ಗೆ? ಆಯ್ತಾಯ್ತು, ಕುತ್ಕೋ. ವರುಣ್, ಮಣಿಕಾಂತ್, ಎಲ್ಲಾರು ಹುತಾತ್ಮ ಬಾಲಕ ಪಾಠದ ಪ್ರಶ್ನೆ ಉತ್ತರ ಬರ್ಬೇಟಕ್ರಿ. ಏಯ್, ನೀಟಾಗಿ ಓದ್ಕೊಳ್ಳು. ಏ ರಾಮು, ಎದ್ ನಿಂತ್ಕೋ. ಏನ್ ಮಾಡ್ತಾ ಇದೀಯಾ?
Homework sir.
ಏ, ಹೋಮ್ ಅಂದ್ರೆ ಮನೆ, ವರ್ಕ್ ಅಂದ್ರೆ ಕೆಲ್ಸ. ಹೋಮ್ವರ್ಕ್ ಮನೇಲಿ ಮಾಡ್ಬೇಕು, ತಿಳ್ಕೊ.
ಸರ್, ಹೋಮ್ ಅಂದ್ರೆ ಮನೆ, ವರ್ಕ್ ಅಂದ್ರೆ ಕೆಲಸ. ಸರ್, ನೀವು ಮನ್ಯಾಗ ಬಂದ್ ಕೇಳ್ಬೇಕ್ರಿ, ಇಲ್ಲಿ ಬಂದ್ ಕೇಳಿದ್ರೆ ನಾವೇನ್ ಮಾಡಕ್ ಬರಲ್ಲ ಸರ್.
ಬಾಳ್ ಬುದ್ಧಿ ಅಂತ ಆಗ್ಬಿಟ್ಟಿ ತಗೋ ನೀನು. ಕುತ್ಕೋ ಕುತ್ಕೋ. ಮಣಿಕಂಠಿ ಕೊಡು, ಮಣಿಕಂಠಿ.
ಸರ್, ನಾನು ನಾಳೆ ಶಾಲೆಗೆ ಬರೋಂಗಿಲ್ರಿ.
ನಾಳೆ ಶಾಲೆಗೆ ಎದಕ್ ಬರುದಿಲ್ಲ ನೀ?
ಸರ್, ನಮ್ಮ ಎಮ್ಮೆ ಇಳ್ತೈತ್ರಿ.
ನಿಮ್ಮ ಎಮ್ಮೆ ಹೇಳಿದ್ರೆ ನಿನಗೇನ್ ಸಂಬಂಧ?
ಸರ್, ಮನೆ ಮನೆ ಗಿನ್ನ ಹಂಚ್ಬೇಕ್ರಿ.
ನಿಮ್ಮ ಅವ್ವ ಇರ್ತಾಳ ತಗೋ ಗಿನ್ನ ಹಂಚಾಕ.
ಸರ್, ನಮ್ಮವ್ವ ಹೊಲಕ್ ಹೋಗಿರ್ತಾರ್ರಿ.
ನಿಮ್ಮಪ್ಪ ಇರ್ತಾರಲ್ಲ.
ಅಪ್ಪನ ಹೊಲಕ್ ಹೋಗಿರ್ತಾರ್ರಿ.
ಹಾ, ಹಂಗೆಲ್ಲ ಶಾಲಿ ತಪ್ಪಿಸ್ಬಾರ್ದ. ಸಂಜೆ ಮುಂದ್ ಕೊಡಂತಿ ತಗೋ, ಕುತ್ಕೋ.
ಸರ್, 14 ವಯಸ್ಸಿದೊಳಗಿನ ಮಕ್ಕಳ ಕೆಲಸ ಮಾಡಿದ್ರ ತಪ್ಪಂತ ಹೌದಾ ಸರ್?
ಹೌದೌದ, ಚಿಕ್ಕ ಮಕ್ಳ ಕೆಲ್ಸ ಮಾಡಿದ್ರ ತಪ್ಪ. ಹಾಗಂತ ಗೌರ್ಮೆಂಟ್ ರೂಲ್ ಐತಿ. ನೀವು 50 ರೂಪಾಯಿ 100 ರೂಪಾಯಿ ಸಂಬಂಧ ಕೆಲ್ಸ ಮಾಡ್ಬೇಡ್ರಿ, ಪೊಲೀಸ್ ಕಂಪ್ಲೇಂಟ್ ಆಕೇತಿ.
ಸರ್, ಹಾಗಾದ್ರೆ ನೀವ್ ಯಾಕ್ರಿ ನಮ್ಮ ಮನೆ ಕೆಲಸ ಕೊಡ್ತೀರಾ ಸರ್?
ಏ, ಅದ್ ಬೇರೆಯೋ ಇದ್ ಬೇರೆಯೋ, ಬಾಳ್ ಶಾನೆ ಆಗಿ ತಗೋ ನೀನು. ಕುತ್ಕೋ ಕುತ್ಕೋ. ABCD ಕಲಿಸ್ತೀನಿ ನೋಡ್ಕೋರಿ. A B C D. ಇದು ದೊಡ್ಡ ABCD. ಏ, ಏನ್ ಮಾಡ್ತಾ ಇದ್ದೀರೋ?
ನಮ್ಮ ಮಮ್ಮಿ ನಿನ್ನೆ ಒಂದ್ ಹೊಸ ಸೀಸ್ ತಗೊಂಡ್ ಬಂದ್ ಕೊಟ್ಟಿದ್ರಜಿ, ಆ ದಿವ್ಸ ಚೋರಿ ಮಾಡ್ಕೊಂಡನ್ರಿ.
ಏ, ಕೊಡೋ ಒಂದ್ ಸೀಸ.
ಸರ್, ನಂದ್ರಿ ಅದ್ ಪೆನ್ಸಿಲ್.
ಏ, ಅವ್ರ ಬಡವ್ರ ಅದಾರ, ಕೊಡೋ ಒಂದ್ ಸೀಸ.
ತಗೋ.
A B
A B
C
C
D.
D.
ಇದು
ಇದು
ಚಿಕ್ಕ ABCD.
C K B C D.
ಎಲ್ಲಾರು ಬರ್ಕೋರಿ.
ಸರ್, ನಂಗೊಂದ್ ಸಂಶಯ ಬರತ್ತಿದ್ರಿ ಸರ್.
ಏನೇ ಸಂಶಯ ಮಂದಾಗ ಇಟ್ಕೋಬಾರ್ದು, ಹೇಳ.
ಸರ್, ಈ ದೊಡ್ಡ ABCD ಈ ಚಿಕ್ಕ ABCD ಕಿಂತ ಎಷ್ಟು ವರ್ಷ ದೊಡ್ಡದ್ರಿ ಸರ್?
ಇಂಥ ತರಲೆ ಪ್ರಶ್ನೆನ ಆತ್ ನಿಮ್ದು. ದಿವ್ಸ ದಿನಾಲೂ ತರ್ಲೇನ. ಕುತ್ಕೋ, ಓದ್ಕೋ. ಎಲ್ಲಾರು ಬರ್ಕೊಂಡ್ರ?
ಹಾ ಸರ್.
ಈಗ ಪರಿಸರ ಅಧ್ಯಯನ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ರಿ. ರಾಮು, ಎದ್ ನಿಂತ್ಕೋ. ಎವರೆಸ್ಟ್ ಶಿಖರ ಎಷ್ಟು ಎತ್ತರವಿದೆ?
ಸರ್, ಎಷ್ಟ ಐತ್ರಿ ಸರ್ ಅದ? ತಿಳಿಯಾತಿಲ್ರಿ ಸರ್ ಅದು.
Ramu, stand up on the bench.
Sir, ಕಾಣತಿಲ್ರಿಪ್ಪ. Sir, ಕಾಣತಿಲ್ರಿ. Sir, ಕಾಣತಿಲ್ರಿ.
ಏ ಮಂಗ್ಯ, ಅದ್ ಎವರೆಸ್ಟ್ ಶಿಖರ ಅಲ್ಲಿಲ್ಲ, ಉತ್ತರ ದಕ್ಷಿಣ ಪೂರ್ವ ದಿಕ್ಕಿನಾಗ ಐತಿ. ಕುತ್ಕೋ ಕುತ್ಕೋ.
ಕಸ ಗುಡಿಸ್ರಿ.
ಧನ್ಯವಾದಗಳು.